ತಂಬಾಕನ ಖಾಲಿ ಆಗಿತ್ತಲ್ಲ ಈಗ ಉಂಡೆ ನಾನು. ಅಲ್ಲಿ ಚುಟ್ಟು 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 ಅನ್ನಕತ್ತಿದ್ವು. ಹುಡ್ರು ಎತ್ತಾಗ ಅನ್ಕೋಡಿ ತಂಬಾಕಾರ ತರಿಸ್ತಿದ್ದೆ, ಅಂಗಡಿಗೆ ಕಳಿಸ್ತಿದ್ದೆ. ಇದು ಬಂದಿಂದ ಕಳ್ಸಿದ ಬಿಡು. ಈಗ ಅಂಗಡಿಗೆ ಬರ್ಲಿ, ಎಷ್ಟೊತ್ತಿಗೆ ಬರ್ತಾರೆ.
ಇದು ಉಳ್ಳಿ ಹೋಗ್ಲಿ, ಇದು ಮನ್ಯಾಗಿದ್ರೆ ನಾ ಮಾತಾಡ್ತೀನಿ ದಂಡ ಇರಲಿ. ಇದನ್ನ ಹೆಂಗೆ ಮಾತಾಡ್ಸ್ಬೇಕು ನಾನು? ಹೆಂಗೆ ಕೂತೈತಿ ನೋಡಿ, ಗುಯಿ ಕುಂತಂಗೆ ಸಣ್ಣ ಹುಡ್ರು ಹಾಕಿದಂಗೆ ಐತಿ ಕೂತ ಬೋರ್ ಮಾ ಕೊಳ್ಳಗ ಇರ್ಬೇಕು ಈಕಿ. ಅದೇನು ಅಂತಾರ, ಟೈಮು ಟೈಮ್ ಬಂದಾಗ ಕತ್ತಿ ಕಾಲು ಇಡ್ಬೇಕಂತಲ್ಲ, ಅದ್ರಂಗ ನನಗೆ ಬಂತ ಟೈಮು, ಇದ್ರ ಕಾಲು ಇಡ್ಬೇಕು ನೋಡಿ ನಾನು. ಹೆಂಗೆ ಕೂತೈತಿ ನೋಡಿ ದಂಡ ಇರ್ಲಿ. ಮಾತಾಡಿದ್ರೆ ಸಾಕು, ನಾಯಿ ಮಾಡಿದಂಗೆ ಮಾಡ್ತಾ ಅಡ್ರಿಗು ಹುಡ್ರಿಗು. ಮಾತಾಡ್ಸೋ ಟೈಮ್ ಬಂದೈತಿ ನನಗೆ, ಮಾತಾಡ್ಸ್ಬೇಕು ದಂಡ ಇರ್ಲಿ. ಎತ್ತಿ.
ಓ.
ಯಾಕ ಗಪ್ನೆ ಕುಂತಲ್ಲ?
ಮತ್ತೇನು ಮಾಡಂದವ, ಸುಮ್ಮನೆ ಕುಂತೀನಿ.
ಚಾ ಕುಡ್ದೇನ?
ಹಾಂ, ಆಗಲ್ಲ, ಕುಡ್ದೇನೆ.
ಅತ್ತಿ, ಚಾ ಮಾಡೀನಿ ಸೋಪ್ ಹಾಕಿ, ಚಲೋ ಆಗೈತೆ, ಬಿಸಿ ಬಿಸಿ ತರ್ಲ ಒಂದ್ ಕಪ್?
ಅಯ್ಯಯ್ಯ, ವಾಲೆವ ಯವ್ವ, ನಾನು ಆಗಲ್ಲ ಕುಡ್ದೇನೆ. ನೀನು ಸೋಪಾರ ಹಾಕು, ನೀನು ಏಲಕ್ಕಿ ಬುಡ್ಡಾರ ಹಾಕು, ಏನಾರ ಹಾಕಿದ್ರೆ ನಾನು ನನ್ನಿಂದ ಆಗಲ್ಲವ.
ಏ ಅತ್ತಿ, ಬಿಸಿ ಚಾ ಮಾಡೀನಿ, ರುಚಿ ಆಗೈತೆ, ಒಂದ್ ಕಪ್ ತರ್ತೀನಿ ಕುಡಿ, ನಿನ್ಗೆ ಗೊತ್ತಾಗಲ್ಲ.
ಅಯ್ಯ, ನಾವು ಅಲ್ಲೆವ ಯವ್ವ, ಕುಡಿಯಾಗಲ್ಲ ಕುಡಿಯಾಗಲ್ಲ.
ನಿನಗ ಗೊತ್ತಾಗಲ್ಲ, ತಲೆ ನೋಯಕತ್ತಿನೋ, ಮೈ ಕೈ ಎಲ್ಲ ಹಗುರಾಗುತ್ತ. ಒಂದ್ ಕಪ್ ತರ್ತೀನಿ, ಕುಡ್ದು ಬಿಡು, ಬಿಸಿ ಅದು. ತಗೊಂಬರ್ತನತ್ತಿ, ಕುಡಿಯಂತಿ ಕುಂದ್ರ.
ನೋಡಿ ಇವಳು ಬೊಬ್ಬಡೆ, ಒಂಚೂರು ನೀರು ಕೊಡಂದ್ರ ಅಯ್ಯ ನಿನ್ನ ಕೈ ಕಾಲು ಮುರಿದವನ, ತಗೊಂಡು ಕುಡಿ ಅಂತದ್ಲ. ನಾನು ಚಾವು ಕುಡಿದೀನಿ ಒಲ್ಲೆ ಒಲ್ಲೆ ಅಂದ್ರೂ ಮತ್ತೆ ಅಯ್ಯ ಎತ್ತಿ ನಿನಗೆ ಕೈ ಕೈ ಬ್ಯಾನಿ ಕಮ್ಮಿ ಆತಾವ, ತಲೆ ಕಮ್ಮಿ ಆತೈತೆ, ತರ್ನ್ ಕುಡಿ ಅಂತ ಕೇಸಿ ತರ್ನ್ ತರ್ನ್ ಅಂತ ಒಡವೆಗಳೀಗ ಏನು ಕೆತ್ತ ಹಾಕ್ಯಾಳ ನೋಡಣ. ಬರ್ಲಿ, ಚಾವನ್ನು ತಗೊಂಬರ್ಲಿ. ಏನೋ ಕೆತ್ತ ಹಾಕ್ಯಾಳಕಿ ಅಂದಲೇ ಇಟ್ಟು ಮಾಡ್ತಾಳೆ ಸೋಗು ಬೊಬ್ಬಣಿ. ನೋಡಮ್ಮ ಏನೇನು ನೋಡ್ಯಾಳ ಆಟ ನೋಡಮ್ಮ.
ಅತ್ತಿ, ಚಾ ತರ್ತೀನಿ ಹಿಗ್ಗಿ ಬಿಟ್ಟ ನೋಡು. ಚಾ ಕುಡಿಸ್ತೀನಿ ತಡಿ ನಿನಗೆ, ನಾ ಜೀವ ಹತ್ನವ, ನಿನ್ ತಲೆಗೆ ಮೂರ್ ನಾಮನ ಹಾಕತ್ನಿ, ಮಾಡ್ತೀನಿ ತಡಿ ನೀನು. ಮುದುಕಿ, ಇದೊಂದ್ ಕಪ್ ಚಾ ಅಂದ್ ಕುಡಿ, ಅವಾಗ ಗೊತ್ತಾಗುತ್ತ ನಾ ಹೆಂಗ್ ಅದೀನಿ ಅನ್ನೋದು. ತಗ ಎತ್ತಿ, ಮೆಲ್ಲ ಕಿಡ್ಕ, ಸುಡ್ತದ ಚಾವ, ಮೆಲ್ಲ ಕುಡಿ. ಎತ್ತಿ.
ಓ.
ನಿನ್ ಬೋರ್ ಮಾಡಿತ್ತಲ್ಲ?
ಬೋರ್ಮಾಳ.
ನೋಡಿ ಇವಳು ಅವನು ಬೊಬ್ಬಣೆ ಒಂದು ಕಪ್ ಚಹಾ ಕೊಟ್ಟಂಗ ಮಾಡಿ ಆ ರಮೇಶ್ ಅಂತ ಚಂದ ಕೇಳ್ತಾ ಅಂದೆ. ಯಾಕೆ ನಿಂದು ಬೋರ್ಮಾಳ ಇತ್ತಲ್ಲ, ಏನು ಮಾಡಿದೆ ಅಂತ. ಆರ್ಯ ಹುಡುಗಿ ಅದಕ್ಕೆ ಏನೋ ಕೆಟ್ಟ ಹಾಕ್ಯಾಳಂತ ನಾನು ಈಕೆ ಯಾವಾಗ ಚಹಾ ಕುಡಿಯತ್ತಿ ಬಿಸಿಯೋದು ಅಂತಂತಾನ ಅಂದ್ಲಲ್ಲ, ಈಕೆ ಏನೋ ಕೆಟ್ಟ ಹಾಕ್ಯಾಳಂತ ನಾನು ಬೋರ್ಮಾಳ ಕೊಡ್ತೀನಿ ನಿನಗೆ. ಅಲ್ಲೆಲ್ಲೆಲ್ಲೆಲ್ಲ ಹುಡುಗಿ, ನಾನು ಆ ಗುಬ್ಬಿ ಆರೋಗ ಪುಟ್ಟ ಅನ್ಸ್ ನಾನು ನನ್ನ ಕೈಯಾಗ ಸಿಕ್ಕ ನೀನು ಯಾಕೆ ಪಾರಾಗ್ತಿದ್ದಿಲ್ಲ ಬೊಬ್ಬನೆ, ಹಳೆ ಊರು ಬೊಬ್ಬನೆ, ನಿನ್ನಂಥ ಬೊಬ್ಬನರಿಗೆ ಮಾತು ಕೇಳ್ತಿದ್ದೇನ ನಾನು? ಲೌಡಿ ಬಾ, ಬೋರ್ ಮಾಡಕ್ ಬರ್ತಿದ್ದೆ ನೀನು?
ಯಾಕ ಎತ್ತಿ ಆಕಳ ಮೇಲೆ ಒಯ್ದಲ್ಲ?
ಆ
ಯಾಕ ಆಕಳ ಮೇಲೆ ಒಯ್ದ ಅಂತ ಕೇಳಿದೆ.
ಯಾಕಿಲ್ಲವ, ಕಿವ್ಯಾಗ ಹುಳ ಕಂದಂಗ ಆತು, ಅದಕ್ಕೆ ಕಿವ್ಯಾಗ ಬಟ್ಟಾಟ ಹಾಕತ್ತಿದ್ದೆ. ಏನ ಲಕ್ಷ್ಮಿ, ನಮ್ಮ ಮನೆ ಬಾರನ ಕೆಟ್ಟಿದ್ದಾನು.
ಯಾಕ ಎತ್ತಿ?
ಅಲ್ಲ, ಸುಮ್ಮನೆ ಕುಂತೆ ಒಂದು ಕುಂದ್ಕೊಡೋರು ಕೆಟ್ಟೊಳಗಳು ಇದ್ದರಿಗೆ ಬಂದು ಕಾಡ್ತಾವ.
ಇದೇ ಉಳ್ಳು ಹೋಗ್ಲಿ ಮುದೇಕಿ, ನನಗ ಅಂದಂಗೆ ಕಾಣ್ತಿರ್ ದಂಡಿರ್ಲಿ ನೋನಕ್ ನನಗ ಅನ್ನುತ್ತಿದ್ದು ಉಳ್ಳು ಹೋಗ್ಲಿ. ನನಗ ಕೆಟ್ಟುಳು ಅಂತೆಲ್ಲ ಮಾಡ್ತೀನಿ ತಡಿ, ನಿನಗ ಕೆಟ್ಟುಳ್ದು ಏಟು ಹೆಂಗಿರ್ತಂತ ಈಗ ಗೊತ್ತಾಗುತ್ತೆ ನಿನಗ. ಎತ್ತಿ ನಿನ್ ಬೋರ್ ಮಾಡಿತ್ತಲ್ಲ,
ಓ ಬೋರ್ಮಾಳ ಐತಲ್ಲ ಈಗ ಹೊಸಾದ 32 ಗುಂಡಿಂದ ಐತಿ ನೋಡು.
32 ಗುಂಡಿಂದ ಐತೆನ ಎತ್ತಿ?
ಹಾಂ, 32 ಗುಂಡಿಂದ ಐತವ. ಯಾಕ?
ನಾಳೆಗೆ ನಮ್ಮ ಕಾಕನ ಮಗಳದ ಲಗ್ನ ಐತಲ್ಲ, ಹೋಗಿ ಬರ್ಬೇಕಂತ ಮಾಡಿದ್ದೆ.
ಹೌದಾ? ಅಯ್ಯ ಕಾಕನ ಮಗದ ಐತನ?
ಹ್ಞೂ,
ಅಯ್ಯ ಕಾಕನ ಮಗದಿದ್ರ ಹೋಗಿ ಅಕ್ಕಿ ಕಾಳು ಹಾಕಿ ಬರವ, ಹೋಗಿ ಬಾ.
ಹೋಗ್ಬೇಕಂದ್ನೆಲ್ಲ, ನನಗ ಕೊಳ ಬಂಗಾರ ಏನಿಲ್ಲ ಅದಕ್ಕ.
ಅಯ್ಯ ನಿನ್ನ ಕೊಳ ಬಂಗಾರ ಇಲ್ಲನ? ಈಗ ನಿನ್ನ ಗಂಡ ಬರ್ತಾನಲ್ಲ, ನಿನ್ನ ಗಂಡ ಬಂದ್ರೆ ಏನ ಹೇಳ, ಸಂಜೆ ಮಾಡ್ಸ್ಕೊಂಡ್ ಬರ್ತಾನ, ಮುಂಜಾನೆ ಎದ್ದು ಹಾಕ್ಯಂಡ್ ಕೇಸ್ ನಿಮ್ಮ ಕಾಕನ ಮಗಳು ಲಗ್ನಕ್ಕೆ ಹೋಗು ಯವ್ವ. ಹೋಗಿ ಕೇಸ್ ಅಕ್ಕಿ ಕಾಳು ಹಾಕಿ ಬರವ ನಿನ್ನ ಕಾಕನ ಮಗಳು ಹೋಗಿ ಬರ್ಬೇಕು ಅಕ್ಕಿ ಕಾಳಿಗೆ.
ಏ ಇದ್ರ ದಂಡಿರ್ಲಿ, ಕೊಳ್ಳಾಗ ಬಂಗಾರ ಇಲ್ಲಂದ್ರ ಕೊಡಂಗ್ ಕಾಣಲ್ತಿದ್ ಮುದುಕಿ. ಕೊಡ್ತೈತಿ ಅಂತ ನಾ ಕೇಳಿದ್ರೆ ಕೊಡೋಲ್ತ ನೋಡಿ, ಏಟ್ ಹಂಗಸ್ತೈತಿ. ಸಂಜೆಲೆ ಮಾಡ್ಸ್ಕೊಂಬರ್ತಂತ, ಮುಂಜಾನೆ ಹಾಕ್ಯಂಡ್ ಹೋಗ್ಬೇಕಂತ. ಏನ್ ಕೊಡಂಗ್ ಕಾಣಲ್ಲ, ಬಾಯಿ ತೆರೆದು ಕೇಳಿದ್ರ ಆಗ್ತದ. ಎತ್ತಿ ನಾಳೆಗೆ ನಿನ್ ಬಂಗಾರ ಕೊಡಯವ, ನಮ್ಮ ಕಾಕನ ಮಗಳ ಲಗ್ನಕ್ಕೆ ಹೋಗೇಸಿ ಮುಗಿಸ್ಕೊಂಬಂದು ಕೊಟ್ಟು ಬಿಡ್ತೀನಿ ಬಂದ್ಗೇಸಿ.
ಓ ಅಯ್ಯ ಅಯ್ಯ ಬೊಬ್ಬನೆ, ಬಂಗಾರಕ್ಕೆ ಬಂದ್ಯಾನ? ಬಂಗಾರ ನೀನು ಕೊಡೋದು ಯಾಕ? ಆಟ ತೋರ್ಸ್ಯಾನ ತೋರ್ಸ್ಯಾನ ನಾನು. ಎಂಥ ಗಟ್ಟಿ ಹಣ್ಣದ ಇಕ್ಕಿ ಬಂಗಾರ ಕೊಡ್ಬೇಕಂತಿದ್ವಿ, ಬಂಗಾರ ಕೊಡ್ತೀನಿ ಬಾ, ಹಾಕ್ಯಂಡು ಹೋಗತ್ತಿ. ಎಂಥ ಗಟ್ಟಿ ಒಳಕ್ಕೆದ ನೋಡಕ್ಕೆ ಒಂದು ಕಪ್ಪು ಚಹಾ ಕೊಟ್ಟು ಕೇಸಿ ಬಂಗಾರ ಹಾಕ್ಯಂಡು ಹೋಗ್ಬೇಕಂತ ಮಾಡ್ಯಾಳ. ಕೊಡೋದ ನೀನು ಬಂಗಾರಕ್ಕೆ ಬಾಯ್ ಆಯ್ತಾ? ಮತ್ತೆ ಬಂಗಾರಕ್ಕೆ ಕೊಟ್ಟಾರ ಕೊಟ್ಟಾನ ನಿನಗ ಬಂಗಾರನ? ಎಷ್ಟು ಗಂಡಿ ಗಟ್ಟಿ ಅದಾಳ ನೋಡಕ್ಕೆ, ಗಟ್ಟಿ ಒಳಾಕಿ.
ಇದು ನೋಡ ಮುದುಕಿ ಎಷ್ಟು ಬೆರ್ಕೈತಿದ್ರು ಉಳ್ಳಿ ಹೋಗ್ಲಿ. ಈಕಿ ಬಂಗಾರ ಏನ್ ತಿಂತಿದ್ದೆ ನಾನು? ಅಲ್ಲ, ನಮ್ಮ ಕಾಕನ ಮಗಳ ಲಗ್ನ ಐತವ, ಹೋಗಿ ನಾಳೆ ಯಾಕೆಂದ್ ಹೋಗಿ ಕೊಡ್ತೀನಿ ಅಂದ್ರೆ ಕೊಡೋಳು. ಈಕಿ ಎಷ್ಟು ಬೆರಿಕೆದಾಳ, ಈಕಿ ಬಂಗಾರ ಇಡ್ಲೇಳ, ಎಲ್ಲಿ ಇಡ್ತಿಡು ನೀನು ಬಂಗಾರ ಕಂಡು ಸಾಯಂತ ನೀನು.
ನೋಡೋಳ, ನಾನು ಬಂಗಾರ ಮೇಲೆ ಕಣ್ಣಿಟ್ಟಾಳ. ರಾತ್ರಿ ಮಕ್ಕಂಡಾಗರ ತಕ್ಕೊಂಡು ಹೋಗಕ್ಕಿಕ್ಕೆ ನಿದ್ದೆಟ್ಟಿದಾಗ ಈ ಬಂಗಾರನ ತೆಗೆದಿಟ್ಟು ಬರ್ತೇನೆ.
ನೋಡಿ, ಮಕ್ಕಳ ನೋಡಿದ್ರೆ ಬಂಗಾರ ಸಿಕ್ಕಿರಬಾರ್ದು ಆಕೆಗೆ. ನಾನು ಆಕೆ ಕಿಣ ಹಿಡಿದಕ್ಕಿ, ಈಕೆ ಎಷ್ಟು ಶಾಣಕ್ಕಿದ್ದಾಳೆ, ಆಕೆ ಕಿಣ ಶಾಣಕ್ಕಿದ್ದೀನಿ ನಾನು.
ಮುದುಕಿ, ನನಗೆ ಬೋರ್ಮಳ ಕೊಟ್ಟಿಲ್ಲಲ್ಲ ನೀನು. ಯವ್ವ, ಎಲ್ಲೇ ಬಿಚ್ಚಿಟ್ಟೈತಿ ಉಳ್ಳಿ ಹೋಗ್ಲಿ, ಇಲ್ಲೇ ಇಲ್ಲೇ ಇಟ್ಟಿರ್ಬೇಕು ಹೇಳ. ಎಲ್ಲಿ ಇಟ್ಟಿರ್ಬೇಕಿದು? ಯವ್ವ, ಎಲ್ಲಿ ಇಟ್ಟಿಲ್ಲ, ಭಾಳ ಮಾಡಿ ಇದ್ರಾಗ ಇಟ್ಟಿರ್ಬೇಕು ಹೇಳ. ಆ ಮುದುಕಿ, ಸಿಕ್ತಲ್ಲ ಬೋರ್ಮಳ, ಕಂಡು ಸಾಯ ಅಂತೇಳಿ ನೀನು. ಬೋರ್ಮಳ ಬಾಯಿ ತೆರೆದು ಹೇಳಿದ್ ಕೊಡ್ಲಿಲ್ಲಲ್ಲ ನೀನು. ಮಾಡ್ತೀರ ನೀನು. ಮುದುಕಿ, ನೀನು ಬೋರ್ಮಳ ಕನಸು ಕಂಡು ಕನಸು ಸಿಕ್ಕಿತ್ತು ನೋಡು ನನ್ನ ಕೈಯಾಗ. ಬೋರ್ಮಳ ಬೋರ್ಮಳ ಅಂತಿದ್ದಲ್ಲ, ಬೋರ್ಮಳ ಕನಕರ್ಸ್ ಮಕಂದಲ್ಲಿ ನನ್ನ ಕೈಯಾಗ ಸಿಕ್ಕಿತ್ತು ನೋಡು, ಕಂಡು ಸಾಯಿ ನೋಡಿಲ್ಗ.
ಏ ಲಕ್ಷ್ಮಿ, ಬಂಗಾರ ಕೊಡ ಏನಂದು? ಏ ಲಕ್ಷ್ಮಿ, ಬಂಗಾರ ನೀನು ಹಾಕ್ಯಂಡು ಹೋಗ್ಬೇಡ ಯವ್ವ ಲಗ್ನಕ್ಕ. ಬಂಗಾರ ಕೊಡ ಏಯ್, ನಾನು ಬಂಗಾರ ಕೊಡು. ಏ ಲಕ್ಷ್ಮಿ, ಬಂಗಾರ ಕೊಡ ಏನಂದು? ಅಯ್ಯಯ್ಯಯ್ಯವ್ವ, ಕೊಡ ಏಯ್, ಬಂಗಾರ ಕೊಡ ಏಯ್. ಅಯ್ಯಯ್ಯವ್ವ, ಎದಿನ ದಸಕ್ಕಂದಂಗೆ ಆಟವ ಐತೆ. ನಾನು ಬಂಗಾರ ಎಲ್ಲಿ ತೊಗೊಂಡು ಹೋಗೋ ಅಂತ ಮಾಡಿದ್ದೆ. ಈಗಿನ ಸ್ವಚ್ಛರು ಬ್ಯಾರ್ಕಿ ಸ್ವಚ್ಛರು ಎಲ್ಲಿ ಹಾಕ್ಯಂಡು ಕಾಕನ ಮಗಳು ಒಬ್ಬನ ಕೊಯ್ಗಳಾಗಿ ಅಂತ ಮಾಡಿದ್ನವ ಐತವ ಹೆಂಗಾರ ನನ್ನ ಬಂಗಾರ. ಬೆರ್ಕಿ ಸ್ವಚ್ಛರು ಮನ್ಯಾಗಿದ್ರ ಬರೇ ಇಂಥ ಕೆಲಸ ಬೀಳ್ತಾವ, ಬೆಂಕಿ ಹಚ್ಚಲಿ.